Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಒಳ್ಳೆಯ ಉದ್ದೇಶದೊಂದಿಗೆ ಒಳ್ಳೆಯ ಮನಸ್ಸುಗಳು ಒಂದೊಳ್ಳೆಯ ಶಾಲೆಯನ್ನು ಕಟ್ಟಿದ್ದಾರೆ. ಆ ಶಾಲೆ ಬಗ್ಗೆ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸದೃಢ ಸಮಾಜ ರೂಪುಗೊಳ್ಳಲು ಒಳ್ಳೆಯ ಶಿಕ್ಷಣ ಅಗತ್ಯ. ಒಳ್ಳೆಯ ಶಿಕ್ಷಣಕ್ಕೆ ನುರಿತ ಶಿಕ್ಷಕರು ಮತ್ತು ಒಂದೊಳ್ಳೆ ಮನಸ್ಸುಗಳು ಮುಖ್ಯ. ಅತ್ಯುತ್ತಮ ತರಬೇತಿಯ ಶಿಕ್ಷಕರು ಮತ್ತು ಒಳ್ಳೆಯ ಸಮಾಜ ಕಟ್ಟುವ ಮನಸ್ಸುಗಳಿಂದ ಭವ್ಯ ಭಾರತ ನಿರ್ಮಾಣ ಸಾಧ್ಯ. ಅದಕ್ಕೆ ಶಾಲೆಯನ್ನು ಜ್ಞಾನದೇಗುಲ, ವಿದ್ಯಾದೇಗುಲ, ಬುದ್ಧಿ ದೇಗುಲ ಎನ್ನುವುದು. ಇಂತಹ ಒಂದೊಳ್ಳೆಯ ಶಾಲೆಯ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನವಕೀಸ್ ಕಿಂಡರ್ ಕೇರ್ ಎಂಬ ಶಿಕ್ಷಣ ಸಂಸ್ಥೆ ಅಕ್ಷಯ ತೃತೀಯ ದಿನ, ಅಂದರೆ ಶುಭ ದಿನ ಪ್ರಾರಂಭವಾಗಿದೆ. ಬೆಂಗಳೂರು ನಗರ ಯಲಹಂಕದ ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ನಾಗೇನಹಳ್ಳಿಯಲ್ಲಿ ನವಕೀಸ್ ಕಿಂಡರ್ ಕೇರ್ ಪ್ರಾರಂಭ ಆಗಿದೆ. ಆದರ್ಶ ವ್ಯಕ್ತಿತ್ವ, ಸಮ ಸಮಾಜದ ಕನಸು ಕಂಡ ಅನುಭವ ಮಂಟಪದ ಕ್ರಾಂತಿಕಾರಿ ಬಸವೇಶ್ವರರ ಜಯಂತಿಯಂದೇ ಯಲಹಂಕದ ಜನಪ್ರಿಯ ಶಾಸಕರು ಎಸ್.ಆರ್. ವಿಶ್ವನಾಥರವರ ಅಮೃತಹಸ್ತದಿಂದ ಶಾಲೆ ಪ್ರಾರಂಭವಾಗಿದೆ. ನಾಗೇನಹಳ್ಳಿಯಲ್ಲಿ ನವಕೀಸ್ ಕಿಂಡರ್ ಕೇರ್ ಶುಭಾರಂಭಗೊಂಡಿದ್ದು ಒಂದೊಳ್ಳೆ ಉದ್ದೇಶ, ಶಾಲೆಯ ಅಗತ್ಯತೆ ಮತ್ತು ನವಕೀಸ್ ಬಗ್ಗೆ ಮಾತುಗಳಾಡಿದ್ದಾರೆ ಯಲಹಂಕದ ಜನಪ್ರಿಯ ಶಾಸಕರು.
ವಿಧಾನಸಭಾ ಕ್ಷೇತ್ರದ ನಾಗೇನಹಳ್ಳಿ ಗ್ರಾಮದಲ್ಲಿ ನವಕೀಸ್ ಕಿಂಡರ್ ಕೇರ್ ಒಂದು ಮಕ್ಕಳಿಗೋಸ್ಕರ ಒಂದು ಶಾಲೆಯನ್ನು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೀವಿ. ಇಲ್ಲಿ ಇವತ್ತು ನಮ್ಮ ಯಲಹಂಕ ಕ್ಷೇತ್ರ ಒಂದು ರೀತಿ ಎಜುಕೇಷನ್ ಹಬ್ಬಾಗಿ ಬೆಳೀತಾ ಇದೆ. ಸಾಕಷ್ಟು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ದೊಡ್ಡ ಕಾಲೇಜುವರೆಗೂ ಕೂಡ ಇವತ್ತು ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಸಾಕಷ್ಟು ವಿದ್ಯಾಸಂಸ್ಥೆಗಳು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಮಕ್ಕಳನ್ನು ದೂರ ಕಳಿಸೋದಕ್ಕೂ ಸ್ವಲ್ಪ ಕಷ್ಟನೇ. ಸೊ ಅದಕ್ಕೆ ಹತ್ತಿರದಲ್ಲಿದ್ದರೆ ಮಕ್ಕಳನ್ನು ಪೋಷಕರು ಕೂಡ ಭಾಳ ಸುಲಭವಾಗಿ ಕಳಿಸ್ತಾರೆ, ಧೈರ್ಯವಾಗಿ ಕಳಿಸ್ತಾರೆ. ಸೊ ನಮಗೆ ಈ ನಾಗೇನಹಳ್ಳಿಯಲ್ಲಿ ಈ ಒಂದು ಕಿಂಡರ್ ಕೇರ್ ಒಂದು ಅವಶ್ಯಕತೆ ಇತ್ತು. ಸೊ ಅದನ್ನು ಇವತ್ತು ಇಲ್ಲಿ ಸ್ಥಾಪನೆ ಆಗಿದೆ. ಈಗಾಗಲೇ 12 ಜನ ಮಕ್ಕಳು ಕೂಡ ಉದ್ಘಾಟನೆಗೆ ಮೊದಲೇ ಶಾಲೆಗೂ ಕೂಡ ಬಂದಿದ್ದಾರೆ. ಈ ಶಾಲೆ ಇನ್ನೂ ಚೆನ್ನಾಗಾಗಲಿ ಮತ್ತು ನಮ್ಮ ಈ ಭಾಗದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ಬೇರೆ ಬೇರೆ ಚಟುವಟಿಕೆಗಳನ್ನು ಕೂಡ ಅವ್ರು ಸಿಗೋಂತಾಗಲಿ. ಮತ್ತು ಏನು ಇವತ್ತು ಮ್ಯಾನೇಜ್ಮೆಂಟ್ ಇದೆ, ಅವರು ಕೂಡ ಸ್ವಲ್ಪ ಇನ್ನೂ ಚೆನ್ನಾಗಿ ದೊಡ್ಡದಾಗಿ ಮುಂದಿನ ದಿನಗಳಲ್ಲಿ ಮಾಡಲಿ. ಯಾಕಂದರೆ ಪಕ್ಕದಲ್ಲಿ ಶಿವರಾಮ್ ಕಾರಂತ್ ಬಡಾವಣೆ ಕೂಡ ಭಾಳ ದೊಡ್ಡ ಬಡಾವಣೆ ಬರ್ತಾ ಇರೋದ್ರಿಂದ, ಸಾಕಷ್ಟು ಇಲ್ಲಿ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ, ಸೊ ನಿಮ್ಮ ಶಾಲೆಗೆ ಒಂದು ಉತ್ತಮ ಭವಿಷ್ಯ ಇದೆ ಮತ್ತು ಒಳ್ಳೆಯದಾಗಲಿ ಅಂತಕ್ಕಂಥ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಖ್ಯಾತ ಶಿಕ್ಷಣ ತಜ್ಞ MS Ramaiah ರವರ ಶಿಕ್ಷಣ ಸಂಸ್ಥೆಗಳ ಅಂಗವಾದ ನವಕೀಸ್ ಎಜುಕೇಷನ್ ಸೆಂಟರ್ ಹೆಮ್ಮೆಯ ಭಾಗ ನವಕೀಸ್ ಕಿಂಡರ್ ಕೇರ್. ಇಂದಿನ ಮಕ್ಕಳೇ ಮುಂದಿನ ಭವ್ಯ ಭಾರತದ ಅತ್ಯುತ್ತಮ ನಾಗರಿಕರು ಎಂಬ ತತ್ವದ ಅಡಿ ನವಕೀಸ್ ಮಕ್ಕಳ ಸಮಗ್ರ ಬೆಳವಣಿಗೆಗೆ ಬದ್ಧವಾಗಿದೆ. ನವಕೀಸ್ ನಾಗೇನಹಳ್ಳಿ ಶಾಲೆಯಲ್ಲಿ play group, nursery, LKG, UKG ಮತ್ತು ಡೇ ಕೇರ್ಗೂ ಅವಕಾಶ ಇದೆ. ಬಾಲ್ಯದ ಪುಟಾಣಿ ಮಕ್ಕಳ ಬುದ್ಧಿ ವಿಕಾಸ, ಶಾರೀರಿಕ, ಸಾಮಾಜಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಗೆ ನಾಗೇನಹಳ್ಳಿಯ ನವಕೀಸ್ ಕಿಂಡರ್ ಕೇರ್ ಪೋಷಕರು ಮತ್ತು ಮಕ್ಕಳ ಉತ್ತಮ ಆಯ್ಕೆಯಾಗಲಿ. ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಲು ನೀವು ನವಕೀಸ್ಗೆ ನಿಮ್ಮ ಮಕ್ಕಳನ್ನು ಸೇರಿಸಿ ಅವರನ್ನು ಅತ್ಯುತ್ತಮ ಪ್ರಜೆಗಳನ್ನಾಗಿ ರೂಪುಗೊಳಿಸಿ.
MS Ramaiah ಅವರು ಮೆಡಿಕಲ್, ಇಂಜಿನಿಯರಿಂಗು, ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟು ಎಲ್ಲ ಇದೆ. ಹಾಗೆ ನೌಕೀಸ್ ಗ್ರೂಪ್ ಅನ್ನೋದು ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದು. ನೌಕೀಸ್ ಗ್ರೂಪಲ್ಲಿ ನಮ್ಮಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಹಾಸನಲ್ಲಿದೆ. ಅದರ ನಂತರ 4 CBSE schools ಇದೆ. ಬೆಂಗಳೂರಲ್ಲಿ 2, ಈಗ ಒಂದು ನೆಲಮಂಗಲಲ್ಲಿ ಆಗ್ತಾಯಿದೆ, ಇನ್ನೊಂದು ಮೈಸೂರಲ್ಲಿದೆ. ಸೊ ಅದ್ರ ಜೊತೆಗೆ we have started the journey of Navkees Kinder Care ಅಂತ, ಅಂದರೆ ಅದು ಪ್ರೀ ಸ್ಕೂಲ್ ಅಂತ ನೀವೇನು ಹೇಳ್ತೀರಾ ಅದು ಶುರು ಮಾಡಿರೋದು. ಒಂದು ಆಲ್ರೆಡಿ ಒಂದು 12 pre school, separate pre school, not mainstream school ಬಿಟ್ಟು 12 pre school franchisee branches start ಮಾಡಿದ್ದೀವಿ. Collectively we have about 50+ years of experience in the pre school industry. <coughs> ಒಂದು 50 ವರ್ಷದ ಮೇಲೆ ಎಲ್ಲರೂ ಕಲೆಕ್ಟಿವ್ಲಿ ನಾನು ಹೇಳಬೇಕಂದ್ರೆ ಇನ್ನೂ ಜಾಸ್ತಿ ಇದೆ, ಬಟ್ let's take that. ಅಷ್ಟು experience in the area of pre school ಇದೆ. ಅಲ್ಲಿ ಹಲವಾರು ರೀತಿಯ ಒಂದು ಏನೋ ಎಕ್ಸ್ಪೀರಿಯನ್ಸ್ ಮಾಡಿ ಯಾವುದು ವರ್ಕ್ ಆಗುತ್ತೆ, ಯಾವುದು ವರ್ಕ್ ಆಗಲ್ಲ ಅನ್ನೋ ವಿಚಾರ ಎಲ್ರಿಗೂ ತಿಳಿದಂಥ ವಿಚಾರ, ಅನುಭವ ಇದೆ ಅವರಿಗೆ. ಸೊ ಹಾಗೆಯೇ ಒಂದು ಉತ್ತಮ ಪಠ್ಯಕ್ರಮ ಕೊಡಬೇಕು. MS Ramaiah ಗ್ರೂಪಿಂದ ನವಕೀಸ್ ಅವರು ಒಂದು ನಾವು ಯಾಕೆ ಒಂದು ಪ್ರೀ ಸ್ಕೂಲ್ ಮಾಡಿ, ಪ್ರೀ ಸ್ಕೂಲ್ ಯಾಕೆ ಅಂತ ನೀವು ಕೇಳ್ಬೋದು. ಇವತ್ತು ಎಜುಕೇಷನಲ್ಲಿ ನಂಬರ್ 1 is foundation. ಯಾವುದೇ ಒಂದು ಮಗು ಇವಾಗ ನೀವು ಬಿಲ್ಡಿಂಗು 5 ಅಂತಸ್ತು 10 ಅಂತಸ್ತು ಕಟ್ಟಬೇಕಂದ್ರೆ ಅದಕ್ಕೆ ತಕ್ಕಂತೆ ಕೆಳಗಡೆ ಫೌಂಡೇಶನ್ ಹಾಕಿರಬೇಕಲ್ವಾ? ಆ ಫೌಂಡೇಶನ್ ಸರಿ ಹಾಕಲಿಲ್ಲ ಅಂದರೆ ಮುಂದೆ ಹೋಗಲ್ಲ, ಎರಡು ಫ್ಲೋರಿಗೆ ಸ್ಟಾಪ್ ಮಾಡಬೇಕು. ಅದೇ ರೀತಿ ಮಕ್ಕಳಿಗೂ ಕೂಡ ಒಂದು ಒಳ್ಳೆಯ ಉತ್ತಮ ಫೌಂಡೇಶನ್ ಸಿಕ್ಕಿದ್ರೆ ಅರ್ಲಿ ಇಯರ್ಸಲ್ಲಿ, between 2 and 6 years, ನಾವು ಆ ಮಕ್ಕಳಿಗೆ ಒಂದು ಒಳ್ಳೆಯ ಉತ್ತಮ ಫೌಂಡೇಶನ್ ಸಿಕ್ಕಿದ್ರೆ ಅವ್ರ ಮುಂದೆ ಯಾವ ರೀತಿ ಬೇಕಾದ್ರೂ ಅವರು ಎಕ್ಸ್ಪ್ಯಾಂಡ್ ಮಾಡ್ಬೋದು. ಆ ಉದ್ದೇಶ ಇಟ್ಕೊಂಡು ನಮ್ಮ ಟೀಮಲ್ಲಿ ಒಂದು ಒಳ್ಳೆಯ ಪಠ್ಯಕ್ರಮ, ಕರಿಕ್ಯುಲಮ್ ಅಂತ ಹೇಳ್ತೀವಿ, ಅದನ್ನು ತಯಾರು ಮಾಡಿದ್ದಾರೆ.
ಇಲ್ಲಿ ಮೇನ್ ಏನಕ್ಕೆ ನವಕೀಸ್ ಕಿಂಡರ್ ಕೇರ್ ನಾಗೇನಹಳ್ಳಿ ಪ್ರೀ ಸ್ಕೂಲ್ಗೆ ಸೇರಿಸ್ಬೇಕು ಅಂತಂದರೆ, ಇಂಡಿವಿಜುವಲ್ ಅಟೆನ್ಷನ್ ಮೇನ್ ಥಿಂಗ್, ಅದು ಕೊಡ್ತೀವಿ. ಆ್ಯಂಡ್ ಟೀಚರ್ ಸ್ಟೂಡೆಂಟ್ ರೇಷಿಯೋ ತುಂಬ ಕಡಿಮೆ ಇದೆ, so lot of individual attention. And curriculum ಹೆಂಗೆ ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ, it is like playway method and children learn lots through activities, so that is what ಚಟುವಟಿಕೆಗಳಿಂದ ಕಲಿತಾರೆ. So that is why you should join Navkees Kinder Care Nagenahalli.